Hi friends, welcome back to my channel. ಇವತ್ತು ನಾನು ಬಾದಾಮಿ ಲಾಡು ಮಾಡುತ್ತೇನೆ. ಇದಕ್ಕೆ ಒಂದು ಕಪ್ಪು ಬಾದಾಮಿ ಬೇಕಾಗುತ್ತದೆ. ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು ಫ್ರೆಂಡ್ಸ್. ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ಹುರ್ಕೊಳ್ಬೇಕು. ಬಾದಾಮಿ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ನಾವು ಸೇವಿಸಬೇಕು. ಇದು ಹುರಿದಾಗಿದೆ, ತೆಕ್ಕೊಳ್ಬೇಕು. ನಂತರ ಅದಕ್ಕೆ ಒಂದು ಕಪ್ ನೀರು ಹಾಕ್ಕೊಳ್ಬೇಕು. ಒಂದು ಕಪ್ ಸಕ್ಕರೆ ಹಾಕ್ಕೊಳ್ಬೇಕು. ಎಲ್ಲವನ್ನು ಚೆನ್ನಾಗಿ ಹಾಕಿ ಕುದಿಸ್ಕೊಳ್ಬೇಕು. ಚೆನ್ನಾಗಿ ಎಲ್ಲ ಮಿಶ್ರಣ ಮಾಡ್ಕೊಳ್ಬೇಕು. ಬಾದಾಮಿ ತಂಪಾದ ನಂತರ ನಾವು ಅದನ್ನು ಮಿಕ್ಸಿ ಜಾರಿನಲ್ಲಿ ಹಾಕಿ ಚೆನ್ನಾಗಿ ಪೌಡ್ರ್ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ, ಈ ಥರ ಪೌಡ್ರ್ ಮಾಡ್ಕೊಳ್ಬೇಕು. ನಾವು ಪಾಕ ಮಾಡಿಟ್ಟಿದ್ರಲ್ಲ, ಆ ಪಾಕಕ್ಕೆ ಬಾದಾಮಿ ಪೌಡ್ರನ್ನು ಹಾಕ್ಕೊಳ್ಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಂತರ ಇದಕ್ಕೆ ಹಾಕ್ಕೊಳ್ಬೇಕು.
ಏಲಕ್ಕಿಯನ್ನು
ಇದು ಒಂದು ಪಾತ್ರೆ ತೆಕ್ಕೊಂಡು ತಂಪಾದ ನಂತರ ನಾವು ಇದರದ್ದು ಲಾಡು ಕಟ್ಕೊಳ್ಬೇಕು. ನೋಡಿ, ಈ ಥರ. ನಮ್ಮ ಬಾದಾಮಿ ಲಾಡು ರೆಡಿಯಾಗಿದೆ. Thank you for watching.